ಒಟಿಪಿ ಪಡೆದು ಖಾತೆಯಿಂದ ಹಣ ಲಪಟಾಯಿಸುವುದು, ಆನ್ಲೈನ್ ಗಿಫ್ಟ್ ನೆಪದಲ್ಲಿ ಹಣ ಎಗರಿಸುವುದು, ಬುಕ್ಕಿಂಗ್ ಮಾಡಿದ್ದೇವೆ, ಹೆಚ್ಚುವರಿ ದುಡ್ಡು ಹಾಕಿದ್ದೇವೆ, ಉಳಿದ ದುಡ್ಡು ವಾಪಸ್ಸು ಹಾಕಿ ಎಂದು ನಕಲಿ ಸ್ಕ್ರೀನ್ಶಾಟ್ ಕಳಿಸಿ ಮೋಸ ಮಾಡುವುದು, ಹೀಗೆ ತರಹೇವಾರಿ ನವನವೀನ ಸ್ವರೂಪದ ಸೈಬರ್ ಅಪರಾಧಗಳ ನಡುವೆ ನಮ್ಮ ಮಾನವೀಯತೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಕಣ್ಣ ಮುಂದೆಯೇ ನಮ್ಮಿಂದಲೇ ದುಡ್ಡು ಪಡೆದು ವಂಚನೆ ಮಾಡುವ ಸಕ್ರಿಯ ಜಾಲವೊಂದು ಕಾರ್ಯಾಚರಿಸುತ್ತಿದೆ. ಜಿಲ್ಲೆಯ ಹಲವೆಡೆ ಈ ವಂಚನಾ ಜಾಲದ ಮೂಲಕ ಹಲವಾರು ಮಂದಿ ದುಡ್ಡು ಕಳೆದುಕೊಂಡಿದ್ದು, ಇದೀಗ ಪುತ್ತೂರಿನಲ್ಲೂ ಬಹಳಷ್ಟು ಮಂದಿ ಮೋಸ ಹೋಗಿದ್ದಾರೆ. ಈ ಘಟನೆ ಸುಮಾರು ಒಂದು ತಿಂಗಳ ಹಿಂದೆ ನಡೆದದ್ದು ತಡವಾಗಿ ಬೆಳಕಿಗೆ ಬಂದಿದೆ. puttur ಕಾವು ಮೂಲದ ವ್ಯಕ್ತಿಯೊಬ್ಬರು ತನ್ನ ಸ್ನೇಹಿತನ ಜೊತೆಗೆ ಪೇಟೆಯಲ್ಲಿರುವ ಕೆಫೆಯೊಂದಕ್ಕೆ ತೆರಳಿದ್ದರು. ಅಲ್ಲಿ ತಮಗೆ ಬೇಕಾದದ್ದನ್ನು ಆರ್ಡರ್ ಮಾಡಿ ಕಾಯುತ್ತಿದ್ದರು. ಈ ವೇಳೆ ಗರ್ಭಿಣಿಯಂತೆ ಕಾಣಿಸುತ್ತಿದ್ದ ಬುರ್ಕ ಧರಿಸಿದ ಮಹಿಳೆಯೋರ್ವರು ಅಲ್ಲಿಗೆ ಬಂದು ಕೆಫೆಯಲ್ಲಿದ್ದ ಕ್ಯಾಶಿಯರ್ ಬಳಿ, ನನಗೆ ಆಸ್ಪತ್ರೆಗೆ ಸ್ಕ್ಯಾನಿಂಗಿಗೆ ಹೋಗಬೇಕಿದೆ, ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಗೂಗಲ್ ಪೇ ಮಾಡುತ್ತೇನೆ, ನನಗೆ ಎರಡು ಸಾವಿರ ರೂಪಾಯಿ ಕ್ಯಾಶ್ ಕೊಡಿ ಎಂದು ಕೇಳಿದ್ದರು. ಆದರೆ ಕೆಫೆಯ ಸಿಬ್ಬಂದಿಯು ಮಾಲಕರು ಇಲ್ಲ ಎಂದು ಹೇಳಿದ್ದರು. ಈ ವೇಳೆ ಅಲ್ಲಿ ಆರ್ಡರ್ಗಾಗಿ ಕಾಯುತ್ತಿದ್ದ ವ್ಯಕ್ತಿಯ ಬಳಿ ಬಂದ ಮಹಿಳೆಯು, ನನಗೆ ಸ್ಕ್ಯಾನಿಂಗಿಗೆ ಹೋಗಬೇಕಿದೆ, ಅರ್ಜೆಂಟಾಗಿ ಕ್ಯಾಶ್ ಬೇಕಿದೆ, ನನ್ನ ಪತಿ ನಿಮಗೆ ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡ್ತಾರೆ, ದಯವಿಟ್ಟು ಎರಡು ಸಾವಿರ ರೂಪಾಯಿ ಕ್ಯಾಶ್ ಕೊಡಿ ಎಂದು ಕೇಳಿದ್ದರು. ಇದನ್ನು ಕೇಳಿದ ವ್ಯಕ್ತಿಯು ಮಹಿಳೆ ಎಂದು ಮಾನವೀಯತೆ ತೋರಿ ತಮ್ಮಲ್ಲಿದ್ದ ಎರಡು ಸಾವಿರ ರೂಪಾಯಿ ನೀಡಿದ್ದರು. ಅದನ್ನು ಪಡೆದು ಧನ್ಯವಾದ ಹೇಳಿದ ಮಹಿಳೆ, ನನ್ನ ಪತಿ ದುಡ್ಡು ಹಾಕುತ್ತಾರೆ ಎಂದು ಆಕೆಯ ಅಡ್ರೆಸ್ ನೀಡಿ ದುಡ್ಡು ನೀಡಿದವರ ನಂಬರ್ ಪಡೆದು ಆಟೋ ರಿಕ್ಷಾದಲ್ಲಿ ತೆರಳಿದ್ದರು. ಅದಾದ ಬಳಿಕ ಇವರ ಖಾತೆಗೆ ದುಡ್ಡು ಬರದೇ ಇದ್ದಾಗ ಆಕೆ ನೀಡಿದ್ದ ಸಂಖ್ಯೆಗೆ ಕರೆ ಮಾಡಿದಾಗ ಈಗ ಹಾಕುತ್ತಾರೆ ಎಂದು ಹೇಳಿ ಕರೆ ತುಂಡರಿಸಿದ್ದರು. ಆದರೆ ಮತ್ತೆ ಪ್ರಯತ್ನಿಸಿದಾಗ ಆ ಸಂಖ್ಯೆ ಸಂಪರ್ಕಕ್ಕೆ ಸಿಗುತ್ತಿರಲಿಲ್ಲ. ಈ ಮೂಲಕ ಈ ವ್ಯಕ್ತಿ ಎರಡು ಸಾವಿರ ರೂಪಾಯಿ ಕಳೆದುಕೊಂಡಿದ್ದರು. ಇನ್ನೊಂದು ಘಟನೆ ಕೂಡ ನವೆಂಬರ್ ಹದಿನಾಲ್ಕರಂದೇ ಪುತ್ತೂರಿನಲ್ಲಿರುವ ಗ್ಯಾಸ್ ಏಜೆನ್ಸಿಯಲ್ಲಿ ನಡೆದಿದೆ. ಅಲ್ಲಿಗೂ ಬುರ್ಕ ಧರಿಸಿ ಬಂದಿದ್ದ ಮಹಿಳೆಯು ಗ್ಯಾಸ್ ಗೀಸರ್ ಖರೀದಿಸಿ ಹಣವನ್ನು ಗೂಗಲ್ ಪೇ ಮಾಡುವುದಾಗಿ ಹೇಳಿದ್ದರು. ಅಂಗಡಿಯಲ್ಲಿದ್ದ ಮಾಲಕರ ಪತ್ನಿ ಗೂಗಲ್ ಪೇ ಬೇಡ, ಕ್ಯೂಆರ್ ಕೋಡ್ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ ಎಂದು ಹೇಳಿದ್ದರು. ಈ ವೇಳೆ ಆಕೆ ನನ್ನಲ್ಲಿರುವುದು ಆರ್ಡಿನರಿ ಫೋನ್, ಇದರಲ್ಲಿ ಆಗುವುದಿಲ್ಲ, ನಿಮ್ಮ ನಂಬರ್ ಕೊಡಿ, ನನ್ನ ಗಂಡನಿಗೆ ಹೇಳಿ ಈಗಲೇ ಪೇಮೆಂಟ್ ಮಾಡಿಸುವುದಾಗಿ ಹೇಳಿ ನಂಬರ್ ಪಡೆದು ತನ್ನ ಗಂಡನಿಗೆ ಕಳುಹಿಸಿ ಮಾತನಾಡಿ, ಅವರು ನಮಾಜ್ ಮಾಡುತ್ತಿದ್ದಾರೆ, ಈಗ ಗೂಗಲ್ ಪೇ ಮಾಡುತ್ತಾರೆ ಎಂದು ಹೇಳಿ ತನ್ನ ಮೊಬೈಲ್ ನಂಬರನ್ನು ಅಂಗಡಿಯಲ್ಲಿರುವ ಮಹಿಳೆಗೆ ನೀಡಿ ತಾನು ಪುರುಷರಕಟ್ಟೆ ರಮೀಸ್ ಕಾಟೇಜ್ನಲ್ಲಿರುವುದಾಗಿಯೂ ಹೆಸರು ಆಯುಷಾ ಎಂದು, ತಾನು ಪುರುಷರಕಟ್ಟೆ ಮಸೀದಿ ಅಧ್ಯಕ್ಷ ಇಬ್ರಾಹಿಂ ಎಂಬುವರ ಮಗಳು ಎಂದು ಅಂಗಡಿಯವರಿಗೆ ವಿಶ್ವಾಸ ಬರುವಂತೆ ಹೇಳಿ ಅಲ್ಲಿಂದ ತೆರಳುತ್ತಾರೆ. ಇದಾದ ನಂತರ ಹಲವು ಗಂಟೆ ಕಳೆದರೂ ಹಣ ಪಾವತಿ ಆಗಿರಲಿಲ್ಲ.
ಕೊನೆಗೆ ಮಹಿಳೆ ನೀಡಿದ ನಂಬರ್ಗೆ ಕರೆ ಮಾಡಿದರೆ not reachable ಎಂದು ಬರುತ್ತಿತ್ತು. ಈ ಕುರಿತು ವಿಚಾರಿಸಿದಾಗ ಪುತ್ತೂರಿನ ಹಲವೆಡೆ ಈ ರೀತಿ ವಂಚಿಸಿರುವುದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅಂಗಡಿ ಮಾಲಕರು ಪೊಲೀಸರಿಗೆ ದೂರು ನೀಡಿದ್ದಾರೆ. ನವೆಂಬರ್ ಹದಿನಾಲ್ಕರಂದು ಸಂಜೆ ಮತ್ತೊಂದು ಘಟನೆ ಸಂಜೆ ಐದರ ಸುಮಾರಿಗೆ ಕಲ್ಲಡ್ಕದಲ್ಲಿ ನಡೆದಿದೆ. ಇಲ್ಲಿನ ಮಳಿಗೆಯೊಂದಕ್ಕೆ ಬಂದ ಬುರ್ಕಾಧಾರಿ ಮಹಿಳೆಯೊಬ್ಬರು ಸಾವಿರದ ಎಂಟುನೂರು ರೂಪಾಯಿಯ ವಸ್ತುಗಳನ್ನು ಖರೀದಿಸಿ ನಂತರ ಆನ್ಲೈನ್ ಪೇಮೆಂಟ್ ಮಾಡಲೆತ್ನಿಸುತ್ತಿರುವ ರೀತಿಯಲ್ಲಿ ಪ್ರಯತ್ನಿಸಿ ವಿಫಲವಾಗುತ್ತಿದೆ ಎಂದು ನಂಬಿಸಿ ಗಂಡನಿಗೆ ಫೋನ್ ಮಾಡುತ್ತಾರೆ. ಗಂಡನು ಮಾತನಾಡುತ್ತಾ, ನಾನು ನಮಾಜ್ನಲ್ಲಿದ್ದೇನೆ, ಅವರ ನಂಬರ್ ಅಥವಾ ಸ್ಕ್ಯಾನರ್ ಕಳುಹಿಸು ಎಂದು ಹೇಳುತ್ತಾರೆ. ಈ ವೇಳೆ ಮಹಿಳೆಯು ಮಳಿಗೆಯವರಿಂದ ಹೆಚ್ಚುವರಿಯಾಗಿ ಸಾವಿರದ ಇನ್ನೂರು ರೂಪಾಯಿ ನಗದು ಪಡೆದುಕೊಂಡು ಗಂಡ ಎಲ್ಲವನ್ನೂ ಜೊತೆಯಾಗಿ ಪಾವತಿಸುತ್ತಾರೆ, ನಾನು ಆಸ್ಪತ್ರೆಗೆ ಹೊರಡ್ತಾ ಇದ್ದೇನೆ ಎಂದು ಆಟೋವೊಂದನ್ನು ಹಿಡಿದು ಕೆಸಿ ರೋಡ್ನಲ್ಲಿ ಮಸೀದಿಗೆ ಹೋಗುವ ದಾರಿಯಲ್ಲಿ ಇಳಿದಿದ್ದಾರೆ. ಈ ವೇಳೆ ಮಹಿಳೆ ಕೊಟ್ಟಿದ್ದ ನಂಬರ್ಗೆ ಕರೆ ಮಾಡಿದರೆ not reachable ಆಗಿತ್ತು. ಹೀಗೆ ಹಲವೆಡೆ ನಡೆದಿರುವ ವಂಚನಾ ಪ್ರಕರಣಗಳು ಬೆಳಕಿಗೆ ಬರುತ್ತಿದೆ. ಕೆಲವೊಂದು ಪ್ರಕರಣದಲ್ಲಿ ಮೋಸ ಹೋದವರು ಪೊಲೀಸರಿಗೆ ದೂರು ನೀಡಿದರೆ ಇನ್ನು ಕೆಲವು ಕೇಸ್ಗಳಲ್ಲಿ ದುಡ್ಡು ಕಳೆದುಕೊಂಡವರು ಸುಮ್ಮನಿದ್ದಾರೆ. ಇದು ವಂಚಕರಿಗೆ ಆನೆಬಲ ತಂದುಕೊಡುತ್ತದೆ. ಈ ಜಾಲದಲ್ಲಿ ಕಾರ್ಯಾಚರಿಸುತ್ತಿರುವವರಿಗೆ ನಮ್ಮಲ್ಲಿರುವ ದಯೆ, ಕರುಣೆ, ಮಾನವೀಯತೆಯೇ ಅಸ್ತ್ರ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಇವರು ಈಗಾಗಲೇ ವಿವಿಧ ನೆಪದಲ್ಲಿ ಹಲವರಿಂದ ಲಕ್ಷಾಂತರ ರೂಪಾಯಿಗಳನ್ನು ದೋಚಿದ್ದಾರೆ. ಇಂತಹ ವಂಚನಾ ಜಾಲದ ವಿರುದ್ಧ ಜಾಗೃತಿ, ಎಚ್ಚರಿಕೆಯೇ ಇಂತಹ ವಂಚನೆಗಳಿಂದ ಪಾರಾಗಲು ಇರುವ ದಾರಿಯಾಗಿದೆ.
ಸ್ವಚ್ಛತೆಗೆ ಸದಾ ಹೊಸತನ ನೀಡುವ ಕಮಿಲಾ ಕೆಮಿಕಲ್ ರವರ ಮತ್ತೊಂದು ಅದ್ಭುತ ಕೊಡುಗೆ ಮೈ ಸ್ನಾನ ಸೋಪ್. ಮನಸ್ಸಿಗೆ ಇಷ್ಟವಾಗುವ ಪರಿಮಳಯುಕ್ತ ಮತ್ತು ಆಹ್ಲಾದಕರ ಸ್ನಾನಕ್ಕಾಗಿ ಉಪಯೋಗಿಸಿ ಕಡಲೆ ಹುಡಿ ಮಿಶ್ರಿತ ಮೈ ಸ್ನಾನ ಸೋಪ್ ಫಾರ್ ನ್ಯಾಚುರಲ್ ಬ್ಯೂಟಿ ಹಾಗೂ ಗುರು ಡಿಟರ್ಜೆಂಟ್ ಲಿಕ್ವಿಡ್ ನಾಲ್ಕು ಬಗೆಯ ಪರಿಮಳ, ನಾಲ್ಕು ರೀತಿಯ ಕಲರ್ನಲ್ಲಿ ಇಂದೇ ಸಮೀಪದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ. Manufactured and marketed by Kamila Chemical Industries, Halegate, Bettampady, Sullia, Dakshina Kannada. Mobile nine four four eight four six three one zero one, nine nine zero two seven one one eight seven one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.